ವಿದೇಶಗಳಲ್ಲಿ ಉದ್ಯೋಗದ ಆಮಿಷವೊಡ್ಡಿ ಭಾರತೀಯರಿಗೆ ವಂಚನೆ ಮಾಡಲಾಗಿತ್ತು. ಈ ಜಾಲದಲ್ಲಿ ಮಯನ್ಮಾರ್ ಸಿಲುಕಿದ್ದ ಇನ್ನೂರ ಎಂಬತ್ಮೂರು ಜನರನ್ನ ರಕ್ಷಿಸಿ ಭಾರತಕ್ಕೆ ವಾಪಸ್ ಕರೆತರಲಾಗಿದೆ ಎಂದು ಭಾರತೀಯ ವಿದೇಶಾಂಗ ಸಚಿವಾಲಯದಿಂದ ಮಾಹಿತಿ ನೀಡಲಾಗಿದೆ. ಉದ್ಯೋಗದ ಭರವಸೆಯೊಂದಿಗೆ ಥೈಲ್ಯಾಂಡ್ಗೆ ಹೋಗಿದ್ದ ಭಾರತೀಯರನ್ನ ಥೈಲ್ಯಾಂಡ್ನಿಂದ ಮಯನ್ಮಾರ್ಗೆ ಅಕ್ರಮವಾಗಿ ಸಾಗಿಸಲಾಗಿತ್ತು. ಅದಾದ ಬಳಿಕ ಉದ್ಯೋಗ ನೀಡದೆ ಭಾರತೀಯರಿಗೆ ಮೋಸ ಮಾಡಲಾಗಿತ್ತು. ಅಕ್ರಮ ಮಾನವ ಕಳ್ಳಸಾಗಣೆ ಯತ್ನ ಕೂಡ ನಡೆದಿತ್ತು. ಅಂತಹವರನ್ನ ಗುರುತಿಸಿದ ಮಯನ್ಮಾರ್, ಥೈಲ್ಯಾಂಡ್ ಸರ್ಕಾರಗಳು ರಾಯಭಾರ ಕಚೇರಿಗಳ ಮೂಲಕ ಭಾರತೀಯರನ್ನ ವಾಪಸ್ ಕರೆತಂದಿವೆ. ಭಾರತೀಯರನ್ನ ವಿದೇಶಾಂಗ ಇಲಾಖೆಯೇ ವಾಪಸ್ ಕರೆದುಕೊಂಡಿದೆ. ಭಾರತಕ್ಕೆ ವಾಪಸಾದ ಇನ್ನೂರ ಎಂಬತ್ಮೂರು ಜನರ ಪೈಕಿ ಇಪ್ಪತ್ತೆಂಟು ಜನ ಕನ್ನಡಿಗರಾಗಿದ್ದಾರೆ. ನಾಲ್ವರು ಮಹಿಳೆಯರು ಸೇರಿ ಇಪ್ಪತ್ತೆಂಟು ಕನ್ನಡಿಗರು ಮಯನ್ಮಾರ್ನಲ್ಲಿ ಸಿಲುಕಿದ್ರು. ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ರಾಜ್ಯ ಸರ್ಕಾರದಿಂದ ವಿಮಾನ ಪ್ರಯಾಣದ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕ ಭವನ ಅಧಿಕಾರಿಗಳ ನೆರವಿನಿಂದ ಕನ್ನಡಿಗರು ರಾಜ್ಯಕ್ಕೆ ಮರಳಿದ್ದಾರೆ. ವಿದೇಶಗಳಲ್ಲಿ ಉದ್ಯೋಗದ ಆಮಿಷವೊಡ್ಡಿ ಭಾರತೀಯರಿಗೆ ವಂಚನೆ ಮಾಡಲಾಗಿತ್ತು. ಈ ಜಾಲದಲ್ಲಿ ಮಯನ್ಮಾರ್ ಸಿಲುಕಿದ್ದ ಇನ್ನೂರ ಎಂಬತ್ಮೂರು ಜನರನ್ನ ರಕ್ಷಿಸಿ ಭಾರತಕ್ಕೆ ವಾಪಸ್ ಕರೆತರಲಾಗಿದೆ ಎಂದು ಭಾರತೀಯ ವಿದೇಶಾಂಗ ಸಚಿವಾಲಯದಿಂದ ಮಾಹಿತಿ ನೀಡಲಾಗಿದೆ. ಉದ್ಯೋಗದ ಭರವಸೆಯೊಂದಿಗೆ ಥೈಲ್ಯಾಂಡ್ಗೆ ಹೋಗಿದ್ದ ಭಾರತೀಯರನ್ನ ಥೈಲ್ಯಾಂಡ್ನಿಂದ ಮಯನ್ಮಾರ್ಗೆ ಅಕ್ರಮವಾಗಿ ಸಾಗಿಸಲಾಗಿತ್ತು. ಅದಾದ ಬಳಿಕ ಉದ್ಯೋಗ ನೀಡದೆ ಭಾರತೀಯರಿಗೆ ಮೋಸ ಮಾಡಲಾಗಿತ್ತು. ಅಕ್ರಮ ಮಾನವ ಕಳ್ಳಸಾಗಣೆ ಯತ್ನ ಕೂಡ ನಡೆದಿತ್ತು. ಅಂತಹವರನ್ನ ಗುರುತಿಸಿದ ಮಯನ್ಮಾರ್, ಥೈಲ್ಯಾಂಡ್ ಸರ್ಕಾರಗಳು ರಾಯಭಾರ ಕಚೇರಿಗಳ ಮೂಲಕ ಭಾರತೀಯರನ್ನ ವಾಪಸ್ ಕರೆತಂದಿವೆ. ಭಾರತೀಯರನ್ನ ವಿದೇಶಾಂಗ ಇಲಾಖೆಯೇ ವಾಪಸ್ ಕರೆದುಕೊಂಡಿದೆ. ಭಾರತಕ್ಕೆ ವಾಪಸಾದ ಇನ್ನೂರ ಎಂಬತ್ಮೂರು ಜನರ ಪೈಕಿ ಇಪ್ಪತ್ತೆಂಟು ಜನ ಕನ್ನಡಿಗರಾಗಿದ್ದಾರೆ. ನಾಲ್ವರು ಮಹಿಳೆಯರು ಸೇರಿ ಇಪ್ಪತ್ತೆಂಟು ಕನ್ನಡಿಗರು ಮಯನ್ಮಾರ್ನಲ್ಲಿ ಸಿಲುಕಿದ್ರು. ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ರಾಜ್ಯ ಸರ್ಕಾರದಿಂದ ವಿಮಾನ ಪ್ರಯಾಣದ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕ ಭವನ ಅಧಿಕಾರಿಗಳ ನೆರವಿನಿಂದ ಕನ್ನಡಿಗರು ರಾಜ್ಯಕ್ಕೆ ಮರಳಿದ್ದಾರೆ. ವಿದೇಶಗಳಲ್ಲಿ ಉದ್ಯೋಗದ ಆಮಿಷವೊಡ್ಡಿ ಭಾರತೀಯರಿಗೆ ವಂಚನೆ ಮಾಡಲಾಗಿತ್ತು. ಈ ಜಾಲದಲ್ಲಿ ಮಯನ್ಮಾರ್ ಸಿಲುಕಿದ್ದ ಇನ್ನೂರ ಎಂಬತ್ಮೂರು ಜನರನ್ನ ರಕ್ಷಿಸಿ ಭಾರತಕ್ಕೆ ವಾಪಸ್ ಕರೆತರಲಾಗಿದೆ ಎಂದು ಭಾರತೀಯ ವಿದೇಶಾಂಗ ಸಚಿವಾಲಯದಿಂದ ಮಾಹಿತಿ ನೀಡಲಾಗಿದೆ. ಉದ್ಯೋಗದ ಭರವಸೆಯೊಂದಿಗೆ ಥೈಲ್ಯಾಂಡ್ಗೆ ಹೋಗಿದ್ದ ಭಾರತೀಯರನ್ನ ಥೈಲ್ಯಾಂಡ್ನಿಂದ ಮಯನ್ಮಾರ್ಗೆ ಅಕ್ರಮವಾಗಿ ಸಾಗಿಸಲಾಗಿತ್ತು. ಅದಾದ ಬಳಿಕ ಉದ್ಯೋಗ ನೀಡದೆ ಭಾರತೀಯರಿಗೆ ಮೋಸ ಮಾಡಲಾಗಿತ್ತು. ಅಕ್ರಮ ಮಾನವ ಕಳ್ಳಸಾಗಣೆ ಯತ್ನ ಕೂಡ ನಡೆದಿತ್ತು. ಅಂತಹವರನ್ನ ಗುರುತಿಸಿದ ಮಯನ್ಮಾರ್, ಥೈಲ್ಯಾಂಡ್ ಸರ್ಕಾರಗಳು ರಾಯಭಾರ ಕಚೇರಿಗಳ ಮೂಲಕ ಭಾರತೀಯರನ್ನ ವಾಪಸ್ ಕರೆತಂದಿವೆ. ಭಾರತೀಯರನ್ನ ವಿದೇಶಾಂಗ ಇಲಾಖೆಯೇ ವಾಪಸ್ ಕರೆದುಕೊಂಡಿದೆ. ಭಾರತಕ್ಕೆ ವಾಪಸಾದ ಇನ್ನೂರ ಎಂಬತ್ಮೂರು ಜನರ ಪೈಕಿ ಇಪ್ಪತ್ತೆಂಟು ಜನ ಕನ್ನಡಿಗರಾಗಿದ್ದಾರೆ. ನಾಲ್ವರು ಮಹಿಳೆಯರು ಸೇರಿ ಇಪ್ಪತ್ತೆಂಟು ಕನ್ನಡಿಗರು ಮಯನ್ಮಾರ್ನಲ್ಲಿ ಸಿಲುಕಿದ್ರು. ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ರಾಜ್ಯ ಸರ್ಕಾರದಿಂದ ವಿಮಾನ ಪ್ರಯಾಣದ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕ ಭವನ ಅಧಿಕಾರಿಗಳ ನೆರವಿನಿಂದ ಕನ್ನಡಿಗರು ರಾಜ್ಯಕ್ಕೆ ಮರಳಿದ್ದಾರೆ. ವಿದೇಶಗಳಲ್ಲಿ ಉದ್ಯೋಗದ ಆಮಿಷವೊಡ್ಡಿ ಭಾರತೀಯರಿಗೆ ವಂಚನೆ ಮಾಡಲಾಗಿತ್ತು. ಈ ಜಾಲದಲ್ಲಿ ಮಯನ್ಮಾರ್ ಸಿಲುಕಿದ್ದ ಇನ್ನೂರ ಎಂಬತ್ಮೂರು ಜನರನ್ನ ರಕ್ಷಿಸಿ ಭಾರತಕ್ಕೆ ವಾಪಸ್ ಕರೆತರಲಾಗಿದೆ ಎಂದು ಭಾರತೀಯ ವಿದೇಶಾಂಗ ಸಚಿವಾಲಯದಿಂದ ಮಾಹಿತಿ ನೀಡಲಾಗಿದೆ. ಉದ್ಯೋಗದ ಭರವಸೆಯೊಂದಿಗೆ ಥೈಲ್ಯಾಂಡ್ಗೆ ಹೋಗಿದ್ದ ಭಾರತೀಯರನ್ನ ಥೈಲ್ಯಾಂಡ್ನಿಂದ ಮಯನ್ಮಾರ್ಗೆ ಅಕ್ರಮವಾಗಿ ಸಾಗಿಸಲಾಗಿತ್ತು. ಅದಾದ ಬಳಿಕ ಉದ್ಯೋಗ ನೀಡದೆ ಭಾರತೀಯರಿಗೆ ಮೋಸ ಮಾಡಲಾಗಿತ್ತು. ಅಕ್ರಮ ಮಾನವ ಕಳ್ಳಸಾಗಣೆ ಯತ್ನ ಕೂಡ ನಡೆದಿತ್ತು. ಅಂತಹವರನ್ನ ಗುರುತಿಸಿದ ಮಯನ್ಮಾರ್, ಥಾಯ್ಲೆಂಡ್ ಸರ್ಕಾರಗಳು ರಾಯಭಾರ ಕಚೇರಿಗಳ ಮೂಲಕ ಭಾರತೀಯರನ್ನ ವಾಪಸ್ ಕರೆತಂದಿವೆ. ಭಾರತೀಯರನ್ನ ವಿದೇಶಾಂಗ ಇಲಾಖೆಯೇ ವಾಪಸ್ ಕರೆದುಕೊಂಡಿದೆ. ಭಾರತಕ್ಕೆ ವಾಪಸಾದ ಇನ್ನೂರ ಎಂಬತ್ಮೂರು ಜನರ ಪೈಕಿ ಇಪ್ಪತ್ತೆಂಟು ಜನ ಕನ್ನಡಿಗರಾಗಿದ್ದಾರೆ. ನಾಲ್ವರು ಮಹಿಳೆಯರು ಸೇರಿ ಇಪ್ಪತ್ತೆಂಟು ಕನ್ನಡಿಗರು ಮಯನ್ಮಾರ್ನಲ್ಲಿ ಸಿಲುಕಿದ್ರು. ಈಗಾಗಲೇ ದೆಹಲಿಯಿಂದ ಬೆಂಗಳೂರಿಗೆ ರಾಜ್ಯ ಸರ್ಕಾರದಿಂದ ವಿಮಾನ ಪ್ರಯಾಣದ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕ ಭವನ ಅಧಿಕಾರಿಗಳ ನೆರವಿನಿಂದ ಕನ್ನಡಿಗರು ರಾಜ್ಯಕ್ಕೆ ಮರಳಿದ್ದಾರೆ.